D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಮೇಲೆ ಆಸೀನರಾಗಿರುವಂತಹ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನಮ್ಮ ಉಪನ್ಯಾಸಕರಾದ ಪ್ರೊಫೆಸರ್ ಬಸವರಾಜ್ ಜಾಲ್ವಾದಿ ಅವರಿಗೂ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳು. ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನ ಸಾಧನೆ ಕೇವಲ ದಲಿತ ವರ್ಗಕ್ಕಷ್ಟೇ ಮೀಸಲಾಗಿದೆ ಅಂದ್ರೆ ಅದು ತಪ್ಪಾಗುತ್ತೆ. ಅವರೇ ಹೇಳ್ತಾರೆ, ನಾನು ಕೇವಲ ಒಂದೇ ಜಾತಿ ಅಥವಾ ಒಂದೇ ಜನಾಂಗಕ್ಕೋಸ್ಕರ ಕೆಲಸ ಮಾಡಿಲ್ಲ, ಭಾರತದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಯ ಸಲುವಾಗಿ ಜೀವ ಸೇವಿಸಿದ್ದೇನೆ, ಸಂಶಯವಿದ್ದರೆ ಹೋಗಿ ಸಂವಿಧಾನ ಓದಿಸ್ ಓದಿಕೊಳ್ಳಿ ಅಂತ. ಇದಕ್ಕೆ ಸಾಕಷ್ಟು ನಿದರ್ಶನಗಳನ್ನ ನಮ್ಮ ಪ್ರೊಫೆಸರ್ ಬಸವರಾಜ್ ಸರ್ ಅವರು ಹೇಳಿದ್ರು. ಹೇಗೆ ಅವರು ಎಲ್ಲಾ ಭಾರತೀಯ ನಾಗರಿಕರಿಗೆ ಸಂವಿಧಾನ ಮುಖಾಂತರ ಎಷ್ಟೊಂದು ಸಹಾಯ ಮಾಡಿದ್ದಾರೆ ಅಂತ ಹೇಳಿ. ಸೊ ಅದಕ್ಕೆ ಮತ್ತೆ ನಾನು ನಿದರ್ಶನಗಳು ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಇವತ್ತಿನ ಕಾರ್ಯಕ್ರಮ ಬಗ್ಗೆ ಮಾತಾಡ್ಬೇಕು ಅಂತ ಅಂದ್ರೆ, ಬೆಳಿಗ್ಗೆಯಿಂದ ತುಂಬಾ ಚೆನ್ನಾಗಿ ಮೂಡಿ ಬಂತು ಮೆರವಣಿಗೆ ಎಲ್ಲ, ಎಲ್ಲರೂ ಚೆನ್ನಾಗಿ ಪಾಲ್ಗೊಂಡ್ರಿ. ಆ ಎಲ್ಲಾ ಸಮಾಜದವ್ರ ಮುಖಂಡರು, ಎಲ್ಲಾ ಪದಾಧಿಕಾರಿಗಳು, ಎಲ್ಲಾ ನಾಗರಿಕರು ಸೇರಿ ಚೆನ್ನಾಗಿ ಮೆರವಣಿಗೆಯನ್ನು ಮಾಡಿದ್ರಿ. ಸ್ಟೇಜ್ ಫಂಕ್ಷನ್ಗೆ ಬಂದಾಗ ಯಾರಿಗೂ ಮನಸ್ಸನ್ನು ನೋಯಿಸ್ಬೇಕನ್ನೋ ಆಸೆ ಇದ್ದಿಲ್ಲ ತಾಲೂಕು ಆಡಳಿತ ಅಥವಾ ಸಮಾಜ ಕಲ್ಯಾಣ ಇಲಾಖೆಯವರ ವತಿಯಿಂದ. ಕಾರಣಾಂತರಗಳಿಂದ ನಾವು ಈ ಒಂದು ಡಿಸಿಷನ್ಗೆ ಬರ್ಬೇಕಾಯ್ತು. ಸೊ ಇದರಿಂದ ಯಾಗ ಎಲ್ಲ ಹಿರಿಯ ಮುಖಂಡರಿಗೆ ಅಥವಾ ಪದಾಧಿಕಾರಿಗಳಿಗೆ, ಸಂಘಟನೆ ಪದಾಧಿಕಾರಿಗಳಿಗೆ ಪದಾಧಿಕಾರಿಗಳಿಗೆ ನೋವಾಗಿದ್ರೆ ನಮ್ಮ ತಾಲೂಕು ಆಡಳಿತ ಅಥವಾ ಸಮಾಜ ಕಲ್ಯಾಣ ವತಿಯಿಂದ ಕ್ಷಮೆ ಇರಲಿ ಅಂತ ಹೇಳಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂಘಟನೆ ಪರವಾಗಿ ಸನ್ಮಾನ ಸಮಾರಂಭ. ಮಹೇಶ್ ಅವರು, ನಾಗೇಶ್ ಅವರು, ಹಾದಿಮನಿ ಸರ್ ಅವರು, ಹಾದಿಮನಿ ಅವರು, ನಂತರ ಬಸವರಾಜ್ ಕಟ್ಟಿಮನಿ ಅವರು ಹಾಗೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಮಾನ್ಯ ಮೇಡಮ್ ಅವರಿಗೆ ಸನ್ಮಾನ. ಬಹಳ ವೇದಿಕೆ ಮೇಲೆ ಬರ್ರಿ, ಅವ್ರ ಜೊತೆ ಸನ್ಮಾನ ಮಾಡಿ ಫೋಟೋ ತಗೋಬೇಕಾದ್ರೂ ಬರ್ರಿ, ನಿಮಗೆ ಟೈಮ್ ಇಲ್ಲ, ಮುಗೀತದ ಕಾರ್ಯಕ್ರಮ. ಒಂದು ಗೌರವ ಪ್ರತಿಭಾ ಪೇಟ ವ್ಯವಸ್ಥೆ ಮಾಡಿದ್ದಾರೆ, ಅವರು ಸಹಿತ ಸನ್ಮಾನ ಸ್ವೀಕಾರ ಮಾಡಬೇಕು. ಶ್ರೀರಾಮ್ ಸಮಿತಿಯವರು.
ಇಲ್ಲಿ ಉಳಿದವರು ಸ್ವಪದ್ಧತಿ ಮಾಡ್ತಾರೆ. ಧನ್ಯವಾದಗಳು. ಆರ್ನೂರು ಅಂಕಗಳಿಗೆ ಐದುನೂರ ಎಂಬತ್ತೆರಡು ಸ್ಥಾನಗಳು ಪಡೆದಿದ್ದಾನೆ. ಭೀಮ ಮೌನೇಶ್ ಭೀಮಪ್ಪ ಆರ್ನೂರು ಅಂಕಗಳಿಗೆ ಐದುನೂರ ಎಂಬತ್ತೆರಡು ಸ್ಥಾನಗಳು. ಈಗಾಗಲೇ ಜಲವಾದಿ ಸರ್ ಹೇಳಿದ ಹಾಗೆ ಅವಕಾಶಗಳು ಕೊಟ್ಟಾಗ ಪ್ರತಿಭೆಗಳು ಹೊರಗೆ ಬರುತ್ತವೆ. ಈ ವಿದ್ಯಾರ್ಥಿಗಳು ಪಡೆದಂತಹ ಅಂಕಗಳು ಯಾವುದೇ ಮುಂದುವರಿದ ಅಂದ್ರೆ ಸಾಮಾನ್ಯ ವಿದ್ಯಾರ್ಥಿಗಳಿಗಿಂತ ಹೆಚ್ಚಿನ ಅಂಕಗಳು ಈ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಅದಕ್ಕಾಗಿ ವೇದಿಕೆ ಪರವಾಗಿ ಅವರನ್ನ ಸನ್ಮಾನ ಮಾಡ್ತಾ ಇದ್ದೇವೆ. ಮುಂದಿನ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ತಮ್ಮ ಮಕ್ಕಳು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ವೇದಿಕೆ ಮೇಲೆ ಸನ್ಮಾನ ನಾವು ನಮ್ಮ ಮಕ್ಕಳಿಗೆ ಕೊಡಿಸ್ಬೇಕು ಅನ್ನುವಂತ ಒಂದು ದೃಢ ಸಂಕಲ್ಪವನ್ನು ತಾವೆಲ್ಲರೂ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಪ್ರೀತಿಯಿಂದ ಬೆಳೆಸಿದಿ. ಓಕೆ, ಸಮಾಜಮುಖಿ ಬದುಕಂದ್ರೆ ಏನು ಗೊತ್ತಿಲ್ಲ. ಎಲ್ಲಿಯ ಬಾಬಾ ಸಾಹೇಬರು, ಎಲ್ಲಿಯ ಬಾಂಬೆ, ಎಲ್ಲಿಯ ಧಾರವಾಡ, ಎಲ್ಲಿಯ ವಿಜಾಪುರ. ಅವತ್ತಿನ ಕಾಲಘಟ್ಟದಲ್ಲಿ ಇನ್ನೂ ಬೀಳಗಿ ತಾಲೂಕಾಗಿರ್ಲಿಲ್ಲ. ಅವಿಭಜಿತ ಬಿಜಾಪುರ ಜಿಲ್ಲೆಯಲ್ಲಿ ಜೋಡಿ ಮರ್ಡರ್ ಆಗ್ತದೆ ಬೀಳಗಿಯಲ್ಲಿ. ಆ ಊರಿನ ಸೋಮನಗೌಡ ಪಾಟೀಲ್ರ ಮೇಲೆ ಆ ಕೊಲೆ ಕೇಸ್ ಬಂದ್ಬಿಡ್ತದೆ. ಒಂದ್ನಾಲ್ಕಾರು ಜನ ಸೋಮನಗೌಡ ಪಾಟೀಲ್ರನ್ನ ಹೆಂಗಾರೆ ಮಾಡಿ ಜೈಲಿನೊಳಗೆ ಹಾಕ್ಸಬೇಕು ಅಂತ ರೆಡಿ ಆಗ್ತಾರೆ. ಉಳಿಕಿದವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು, ಎಷ್ಟೇ ಆಸ್ತಿ ಹೋದ್ರೂ ಪರವಾಗಿಲ್ಲ, ಸೋಮನಗೌಡರನ್ನ ಕೊಲೆ ಕೇಸಿಂದ ಬಚಾವ್ ಮಾಡಬೇಕು ಅಂತ ಹೇಳಿ ಆ ಕಾಲದ ಹೆಸರಾಂತ ಕ್ರಿಮಿನಲ್ ಲಾಯರ್.
ಭೀಮಾ ಕೋರೆಗಾಂವ್ गेले भीमा कोरेगाव, भीमा कोरेगाव गेले भीमा कोरेगाव, भीमा कोरेगाव गेले भीमा कोरेगाव, भीमा कोरेगाव गेले भीमा कोरेगाव.